ಪಕ್ಕದ ಮನೆಯವರು ಪ್ರತಿ ವರ್ಷ ಮಣ್ಣಿನ ಗಣೇಶ ಮಾಡಿ ಪೂಜೆ ಮಾಡ್ತಾರೆ. ಅದು ವಾತಾವರಣಕ್ಕೂ ಒಳ್ಳೆಯದೇ ಅಲ್ವಾ? ನೋಡಿ, ಎಷ್ಟು ಅಮ್ಮ ಮಕ್ಕಳು ಸೇರಿಕೊಂಡು ಮುದ್ದಾದ ಮಣ್ಣಿನ ಗಣೇಶನ ಮಾಡ್ತಾಯಿದ್ದಾರೆ. ಗಣೇಶ ಹಬ್ಬಕ್ಕೆ ಅಂದ್ಬಿಟ್ಟು ನಮ್ಮ ನನ್ನ ಮಗಳಿಗೆ ಕೊಡೋದಕ್ಕೆ ಈ ರೀತಿ ಸ್ಯಾರಿ ತಂದಿದ್ದೀನಿ. ಇದು ಕಲರ್ ಕಾಂಬಿನೇಷನ್ನು ತುಂಬ ಇಷ್ಟ ಆಯಿತು. ಪರ್ಪಲ್ ಕಲರ್ ಮೇಲೆ ವೈಟ್ ಪ್ರಿಂಟ್ಸ್ ಇದೆ, ಮತ್ತು ಗ್ರೀನ್ ಬಾರ್ಡರ್ ಮೇಲೆ ಗೋಲ್ಡನ್ನು ಬಾರ್ಡರ್ ಬಂದಿದೆ. ನೋಡೋದಕ್ಕೆ ಇಷ್ಟ ಆಯಿತು ನನ್ನ ಮಗಳಿಗೆ ಅಂತ ಗೌರಿ ಗಣೇಶ ಹಬ್ಬಕ್ಕೆ ತಂದಿರೋದು. ಇದು ಬಂದು ಟೀ ಶರ್ಟು ನಮ್ಮ ಅಳಿಯಂದಿರಿಗೆ ಕೊಡೋಣ ಅಂದ್ಬಿಟ್ಟು ತಂದಿದ್ದು. ಅವ್ರು ಯಾವ ವರ್ಷ ಕೇಳಿದ್ರೂ ನನಗೆ ಬೇಡ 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 ಅಂತಿರ್ತಾರೆ. ಯಾಕಂದರೆ ಸೈಜು ವೇರಿಯೇಷನ್ ಬರುತ್ತೆ ನನಗೆ ಪ್ರತಿ ಸಲನೂ, ಬಟ್ಟೆಗಳು ಚಿಕ್ಕದಾಗ್ಬಿಡುತ್ತೆ, ಅದಕ್ಕೆ ಬೇಡ ಅಂದರು. ಹಬ್ಬದ ವರ್ಷಕ್ಕೊಂದು ಹಬ್ಬದಲ್ಲಿ ಎಲ್ಲರೂ ಬಟ್ಟೆ ತೊಗೊಳ್ಳೋವಾಗ ಅವ್ರಿಗೆ ತೊಗೊಂಡಿಲ್ಲ ಅಂದರೆ ಮನ್ಸಿಗೆ ಬೇಜಾರಾಗುತ್ತೆ. ಹೋದ ವರ್ಷವೂ ತೆಗೆದಿರಲಿಲ್ಲ, ಅದಕ್ಕೆ ಈ ವರ್ಷ ಅಟ್ಲೀಸ್ಟ್ ಒಂದು ಟೀ ಶರ್ಟ್ ಆದರೂ ಇರಲಿ ಅಂದ್ಬಿಟ್ಟು ತೊಗೊಂಡ್ವಿ. ಇದು ನೋಡಿ, ಈಗಿನ ಟ್ರೆಂಡು ವಿತ್ ಕುಚ್ಚು ಬಂದ್ಬಿಡ್ತವೆ ಸ್ಯಾರೀಸಲ್ಲಿನೇ. ಇದು ಬಂದು ಸೆರಗು, ಸೆರಗಿನ ಡಿಸೈನ್ ಈ ಥರ ಇದೆ. ನನಗಂತೂ ಇಷ್ಟ ಆಯಿತು, ಅದಕ್ಕೆ ಇದೇ ಸೀರೆ ಕೊಡೋಣ ಅಂತ ತಂದೆ. ಅದ್ರ ಜೊತೆಗೆ ಸ್ವಲ್ಪ ಸ್ಟೀಲ್ ಐಟಮ್ಸನ್ನು ತೊಗೊಂಡು ಬಂದಿದ್ದೀನಿ. ಈ ಪಾತ್ರೆ ಬಂದುಬಿಟ್ಟು ಸುಮಾರು ಒಂದು ಐದು ಕೆ ಜಿ ಅಷ್ಟು ಹಿಡಿಸುತ್ತೆ. ಇದು ಬಂದುಬಿಟ್ಟು ನಮಗೆ ನೀರು ಕಾಯಿಸೋದಕ್ಕೆ, ನಾವು ಯಾವಾಗಲೂ ನೀರನ್ನ ಡೈರೆಕ್ಟಾಗಿ ಕುಡಿಯೋ ಕುಡಿಯೋದಿಲ್ಲ, ಪಾತ್ರೆಯಲ್ಲಿ ಕಾಯಿಸಿ ಇಟ್ಬಿಟ್ಟು ಅದನ್ನು ನಾವು ಕುಡಿತೀವಿ. ತುಂಬ ಸ್ಟ್ರಾಂಗ್ ಆಗಿದೆ ತಳ ಮತ್ತು ಸೈಡು ಎಲ್ಲನೂ. ಅದಕ್ಕೆ ಒಂದು ಮುಚ್ಚಳ ಸಹ ಇರಲಿ ಅಂದ್ಬಿಟ್ಟು ತೊಗೊಂಡು ಬಂದ್ವಿ. ಅದ್ರ ಜೊತೆಗೆ ಒಂದು ನಾಲ್ಕು ಲೀಟರ್ದು ಈ ರೀತಿ ಹ್ಯಾಂಡಿ ಕುಕ್ಕರ್ನು ಸಹ ತೊಗೊಂಡು ಬಂದಿದ್ದೀನಿ, ಪ್ರೆಸೆಂಟ್ ಮಾಡೋಣ ನನ್ನ ಮಗಳಿಗೆ ಅಂದ್ಬಿಟ್ಟು. ಇಷ್ಟು ನನ್ನ ಮಗಳದ್ದು ಐಟಮು. ಹಬ್ಬನ ನಾವು ನನ್ನ ಮಗಳ ಮನೆಯಲ್ಲೇ ಮಾಡಿದ್ವಿ. ಗಣೇಶನ ಕುಣಿಸೋದಿಲ್ಲ ನಾವು, ಈ ರೀತಿ ನಾರ್ಮಲ್ಲಾಗಿಯೇ ಸಿಂಪಲ್ಲಾಗಿ ಎವ್ರಿ ಇಯರು ಪೂಜೆ ಮಾಡ್ಕೊಳ್ತೀವಿ. ಮತ್ತು ಹಬ್ಬದ ಅಡುಗೆ ಮತ್ತು ಹಬ್ಬದ ಊಟನ ನಾವು ಮಾಡ್ಕೊಳ್ತೀವಿ. ಗಣೇಶನ ನಾವು ಕುಂಡ್ರಿಸೋದಿಲ್ಲ, ದೇವಸ್ಥಾನಕ್ಕೆ ಆದರೆ ಹೋಗ್ಬಿಟ್ಟು ಬರ್ತೀವಿ, ಇಲ್ಲಾಂದರೆ ಮನೇಲೇ ದೇವರಿಗೆ ಪೂಜೆ ಮಾಡಿ ನಮಸ್ಕಾರ ಮಾಡ್ಕೊಳ್ತೀವಿ. ಇವನು ನೋಡಿ ನಮ್ಮನೆ ನಮ್ಮ ಫ್ಯಾಮಿಲಿ ಮೆಂಬರ್ ಇವನು, ಮುದ್ದಾದ ಮುದ್ದು ಮುದ್ದು ಚಿನ್ನು ಇವನು. ಪೂಜೆ ಮಾಡಿ ಬೊಟ್ಟಿಟ್ಕೊಂಡು ಬಚ್ಚಿಟ್ಕೊಂಡು ಕೂತ್ಬಿಟ್ಟು ಕೂತ್ಕೊಂಡ್ಬಿಟ್ಟಿದ್ದಾನೆ. ನಾವು ಬಂದ್ವಲ್ವಾ, ಆ ಗಾಬರಿಗೆ ಇವನೇನು ಮಾಡಿಬಿಟ್ಟಿದ್ದಾನೆ, ಯಾರೋ ಹೊಸಬರು ಬಂದರು ಅಂತ ಹೇಳಿಬಿಟ್ಟು ಪೂಜೆ ಮಾಡ್ತಾ ಇದ್ದವನು ಪೂಜೆ ಮನೆಯಲ್ಲಿ ಅವರ ನನ್ನ ಮಗಳ ಜೊತೆ ಸೇರಿಕೊಂಡು ಹೋಗಲ್ಲಿ ಬಚ್ಚಿಟ್ಕೊಂಡು ನೋಡ್ತಾ ಇದ್ದಾನೆ. ಇದು ಬಂದು ಸ್ವೆಟರು ನನ್ನ ಮಗಳ ಕಡೆಯಿಂದ ಅಳಿಯ ಮತ್ತು ಮಗಳ ಕಡೆಯಿಂದ ಗಿಫ್ಟ್ ಇದು. ನನ್ನ ಮಗನಿಗೆ ಅಂದ್ಬಿಟ್ಟು ಈ ರೀತಿ ಸ್ವೆಟರ್ ತಂದಿದ್ದಾರೆ. ಎಷ್ಟು ಸಾಫ್ಟಾಗಿದೆ ಗೊತ್ತಾ ಉಲನ್ ಸ್ವೆಟರು, ತುಂಬ ಸಾಫ್ಟಾಗಿದೆ, ತುಂಬ ಚೆನ್ನಾಗಿದೆ. ವಾರ್ಮ್, ತುಂಬ ವಾರ್ಮಾಗಿ ಸಹ ಇರುತ್ತೆ. ಮತ್ತು ವೇಟ್ಲೆಸ್ಸು ಕೂಡ. ನನ್ನ ಮಗನಿಗೆ ತುಂಬ ಇಷ್ಟ ಆಯಿತು, ನನಗೂ ಇಷ್ಟ ಆಯಿತು. ನೋಡಿ ಎಷ್ಟು ಸಾಫ್ಟಾಗಿದೆ. ಇದು ಬಂದು ನನಗೆ ನಮ್ಮ ನನ್ನ ಮಗಳು ಮತ್ತು ಅಳಿಯಂದಿರ ಕಡೆಯಿಂದ ಬಂದಿರೋ ಗಿಫ್ಟು ಸ್ವೆಟರು. ಇದು ಅಷ್ಟೇ ವೇಟ್ಲೆಸ್ಸು, ಕೈಯಲ್ಲಿ ಇಟ್ಕೊಂಡ್ರೆ ಹಾಗೆ ಜಾರುತ್ತೆ, ಅಷ್ಟು ಸ್ಮೂತ್ ಆ್ಯಂಡ್ ಸಾಫ್ಟಾಗಿದೆ. ತುಂಬಾ ಚೆನ್ನಾಗಿತ್ತು. ನನ್ನ ಲೈಫಲ್ಲಿ ನಾನು ಇಷ್ಟು ಕಾಸ್ಟ್ಲಿ ಸ್ವೆಟರ್ನ ನಾನು ಯಾವತ್ತೂ ತಗೊಂಡೇ ಇರಲಿಲ್ಲ. ತುಂಬಾ ಕಾಸ್ಟ್ಲಿ ಅನ್ನಿಸ್ತು. ಬಟ್ ಹೇಳಿದೆ ನಾನು, ಏನಕ್ಕಮ್ಮ ಇಷ್ಟೊಂದು ಕಾಸ್ಟ್ಲಿ ತಂದಿದ್ದೀರಾ ಅಂತ. ಪರವಾಗಿಲ್ಲ, ಯಾವಾಗಲೂ ಕೊಡ್ತೀವ, ಇರಲಿ ಇಟ್ಕೊಳ್ಳಿ ಅಂತ ಹೇಳಿದ್ರು ಇಬ್ಬರೂ. ಸೊ ನನಗೆ ತುಂಬಾ ಇಷ್ಟ ಆಗಿತ್ತು ಮತ್ತು ತುಂಬ ಖುಷಿ ಆಯಿತು. ಯಾಕಂದರೆ ನನಗೆ ಯಾ ಯಾವ ಹಬ್ಬದಲ್ಲೂ ಸಹ ನಾನು ನನಗೆ ಯಾರೂ ಅಂದರೆ ನನ್ನ ತವ್ರ ಮನೆ ಕಡೆಯಿಂದ ಗಿಫ್ಟ್ ಬಂದಿರಲಿಲ್ಲ. ಸೊ ಈ ರೀತಿ ಗಿಫ್ಟ್ ನೋಡಿ ನನಗೆ ತುಂಬಾ ಸಂತೋಷ ಅಂದರೆ ತುಂಬಾ ಆಗೋಯಿತು. ನನ್ನ ಲೈಫಲ್ಲೇ ಅಷ್ಟು ಸಂತೋಷವಾಗಿರಲಿಲ್ಲ. ಇದು ಬಂದು ಸ್ವದೇಶಿ ಸ್ಯಾರೀಸು, ಕಾಟನ್ ಸ್ಯಾರಿ. ಇದನ್ನು ಸಹ ನನಗೆ ಗಿಫ್ಟ್ ಮಾಡ ಕೊಟ್ಟಿದ್ದಾರೆ ಹಬ್ಬಕ್ಕೆ ಅಂತ. ಚೆನ್ನಾಗಿದೆ, ಥ್ರೆಡ್ ವರ್ಕ್ ಇದೆ ಇದು. ಇದರ ಸೆರಗು ಬಂದು ಈ ರೀತಿ ಪೀಕಾಕ್ ಡಿಸೈನು ಮತ್ತು ಫ್ಲವರ್ ಡಿಸೈನು ಇದೆ ನೋಡಿ. ನಾ ಹೇಳಿದೆ ಅಲ್ವಾ, ಈಗ ಪ್ರತಿಯೊಂದು ಸ್ಯಾರಿನಲ್ಲೂ ಕುಚ್ಚು ಬರುತ್ತೆ ಅಂತ. ಇದಕ್ಕೂ ಸಹ ಕುಚ್ಚು ಆಲ್ರೆಡಿ ಫಿಕ್ಸ್ ಮಾಡಿದ್ದಾರೆ. ಸೊ ನಾವು ಕುಚ್ಚು ಕಟ್ಕೊಳ್ಳೋ ಅವಶ್ಯಕತೆ ಇಲ್ಲ. ಈ ರೀತಿ ಇದೆ ನೋಡಿ, ಕುಚ್ಚು ಸಹ ಅವರೇ ಕಟ್ಬಿಟ್ಟಿದ್ದಾರೆ, ನೀಟಾಗಿ ಕಟ್ಟಿದ್ದಾರೆ. ಎಲ್ಲಿ ಏನು ಮಾಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ಅಷ್ಟೇ ಸಾಲದು ಅಂತ ನಾನು ಹಬ್ಬ ಮುಗಿಸ್ಕೊಂಡು ಮನೆಗೆ ಬರಬೇಕಾದ್ರೆ ನೋಡಿ, ನನಗೆ ತವ್ರ ಮನೇಲೂ ಇಷ್ಟೊಂದು ಸಿಗ್ತಾ ಇರಲಿಲ್ಲ. ಇದು ಬಂದು ಪನ್ನೀರು, ಮೈಸೂರು ಪಾಕು ಮತ್ತು ಬಟರನ್ನು, ಅದ್ರ ಜೊತೆಗೆ ತುಂಬ ಫ್ರೂಟ್ಸು ಮತ್ತು ಇನ್ನೂ ಕೆಲವು ಐಟಮ್ಗಳನ್ನೆಲ್ಲನೂ ಕೊಟ್ಟು ಕಳಿಸಿದ್ರು. ನನಗೆ ತುಂಬ ಖುಷಿಯಾಯಿತು. ನಾವು ಎಷ್ಟೇ ತಗೊಳ್ಳಿ ಎಷ್ಟೇ ಬಿಡಲಿ, ನಮ್ಮ ತವ್ರ ಮನೆ ಅಂತ ಇದ್ದು ನಮಗೆ ಬಂದಾಗ ಆಗೋ ಖುಷಿ ಅದು ಹೇಳೋಕ್ಕಾಗಲ್ಲ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.